ಪುಟ್ಟ ಪುಟ್ಟ ಇಲ್ಲಿ ಓಯ್
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ಇದ್ರು, ಕ್ಯಾಮ್ರಾ ಇದ್ರು. ಧ್ರುವ ಧ್ರುವ ಧ್ರುವ, ಅಳಬಾರ್ದು.
ಸೈಲೆಂಟ್ ಆಗ್ಬಿಡ್ತು ಪಾಪು.
ನೋಡಲ್ಲ ನೋಡಲ್ಲ, ಹಾಯ್ ಮಾಡು, ಹಾಯ್ ಮಾಡು.
ಹಾಂ, ಇಲ್ಲ ನೋಡಿ ಇಲ್ಲಿ ಪುಟ್ಟ. ಹ್ಞೂ, ಸಿಟಿ ಹುಡುಗಿಯರು ಕೂಡ ಈ ಥರ ನೋಡೋಣ ಅಂತ. ಹಾಂ, ತೂಕ ಇದೆಯಾ? Okay okay. ಈಗ ನಮ್ಮ ಮನೆಯವರು ಇರ್ತಾರೆ ಜೊತೆ. ತೂಕ ಇದೆ ನೋಡಿ, ತೂಕ ಇದೆಯಾ? ಹ್ಞೂ. ಸೊ ತೂಕ ಇರೋಂಥ ಕಲ್ಲು ಅಲ್ಲಿ ತೇಲ್ತಾ ಇದೆ. ಕೈ ಬಿಡಿ, ಕೈ ಬಿಡಿ, ಇವಾಗ ಕೈ ಬಿಡಿ. ನೋಡಿ ಸ್ನೇಹಿತರೆ, ಕಲ್ಲು ತೇಲ್ತಾ ಇದೆ. ಹ್ಞೂ, ಕೊಡ್ತಾ. ಹಾಂ, ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ಕೆಲಸ ಆಗುತ್ತೆ ಅಂತ ಹೇಳಿದ್ರೆ ಈ ರೀತಿ ಬಲಗಾಲನ್ನು ಸ್ವಾಮಿ ಈ ಥರ ಇಡ್ತಾರೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ SnehaJeevi Manjegowdru. ಇವತ್ತು ನಾವಿರ್ತಕ್ಕಂಥದ್ದು ಈ ಗೌಡಗೆರೆ, ಚನ್ನಪಟ್ಟಣ ತಾಲೂಕಲ್ಲಿ ಇರ್ತಕ್ಕಂಥ ಗೌಡಗೆರೆ. ಈ ಒಂದು ಚಾಮುಂಡ್ ಚಾಮುಂಡೇಶ್ವರಿ ದೇವಸ್ಥಾನ ತುಂಬ ಪ್ರಸಿದ್ಧಿಯಾಗಿದೆ. ಸೊ ಇಲ್ಲಿ ಬಸಪ್ಪನವ್ರದ್ದು ಒಂದು ವಿಶೇಷತೆ ಇದೆ, ಅದೆಲ್ಲವನ್ನು ಕೂಡ ಸ್ವಾಮೀಜಿಯವ್ರನ್ನ ಕೇಳೋಣ ಬನ್ನಿ. ಸ್ವಾಮಿಯವ್ರು ನಮಸ್ಕಾರ.
ನಮಸ್ಕಾರ.
ಸುಮಾರು ಜನ ಸ್ನೇಹಿತರು ಹೇಳಿದ್ರು ಈ ಒಂದು ಗೌಡಗೆರೆ ಚಾಮುಂಡೇಶ್ವರಿ ದರ್ಶನಕ್ಕೆ ಹೋದರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ. ಸೊ ಈ ಒಂದು ವಿಡಿಯೋನ ಮಾಡಿ ಕೆಲವ್ರಿಗೆ ಇನ್ಫಾರ್ಮೇಷನ್ ಕೊಡಿ ಅಂತ. ಸೊ ಹಾಗಾಗಿ ನಾವು ಕೂಡ ಇಲ್ಲಿ ಬಂದ್ವಿ. ಸೊ ಇಲ್ಲಿ ವಿಶೇಷತೆಯನ್ನು ತಿಳಿಸಿ ಅಂತ ನಮ್ಮ ವೀಕ್ಷಕರಿಗೆ.
ಈ ಕ್ಷೇತ್ರದಲ್ಲಿ ವಿಶ್ವದ ಅತಿ ಎತ್ತರವಾದಂಥ ಪಂಚಲೋಹದ ತಾಯಿ ಶ್ರೀ ಚಾಮುಂಡೇಶ್ವರಿ ಒಂದು ಮೂರ್ತಿ ಇರುವಂಥದ್ದು. ಹದಿನೆಂಟು ಭುಜಗಳ ಸೌಮ್ಯ ರೂಪಿಣ ಸಿಂಹವಾಹಿನಿ ರೂಢಿಯಾದಂಥ ಒಂದು ಮೂರ್ತಿ. ಸರಿಸುಮಾರು ಮೂರು ವರ್ಷಗಳಿಂದ ಈಚೆಗೆ ಇದು ಪ್ರತಿಷ್ಠಾಪನೆಯಾಗಿರುವಂಥದ್ದು. ಇದು ಅಘೋರಿಗಳ ಒಂದು ಪ್ರೇರೇಪಣೆಯ ಮೇರೆಗೆ ಈ ಮೂರ್ತಿ ಪ್ರತಿಷ್ಠಾಪನೆಯಾಗಿರೋದು. ಭೂಮಿಯ ಮಟ್ಟದಿಂದ ಅರವತ್ತು ಅಡಿ ಎತ್ತರದ ಮೂವತ್ತೈದು ಸಾವಿರ ಕೆಜಿಗಳ ತೂಕದ ವಿಶ್ವದ ಅತಿ ಎತ್ತರವಾದಂಥ ಪಂಚಲೋಹದ ಚಾಮುಂಡೇಶ್ವರಿ ಮೂರ್ತಿಯಿಂದ ಹೆಗ್ಗಳಿಕೆಗೆ ಪಾತ್ರವಾಗಿರುವಂಥ ಒಂದು ಮೂರ್ತಿ. ಈ ಮೂರ್ತಿ ಹದಿನೆಂಟು ಭುಜವುಳ್ಳ ಸೌಮ್ಯ ರೂಪಿನ ನಿಂತಿರುವ ಭಂಗಿಲಿರುವಂಥದ್ದು. ಈ ಮೂರ್ತಿಯಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಎದೆ ಮೇಲೆ ಗಂಡು ಭೈರುಂಡ, ನಮ್ಮ ಮೈಸೂರು ಯದುವಂಶದ ರಾಜ್ಯದ ಲಾಂಛನ, ಯದುವಂಶದ ಲಾಂಛನವಾಗಿರುವಂಥದ್ದು. ಮತ್ತೆ ಹದಿನೆಂಟು ಭುಜಗಳ ಸೂಚನೆ ಏನಪ್ಪಾ ಅಂತಂದ್ರೆ ಹದಿನೆಂಟು ಶಕ್ತಿಪೀಠಗಳಿಗೆ ಸೂಚನೆ ಆದಂಥದ್ದು. ಒಂದೊಂದು ಕೈಗಳು ಒಂದೊಂದು ಶಕ್ತಿಪೀಠಗಳಿಗೆ ಸೂಚನೆ ಆದದ್ದು. ಇದು ಅಘೋರಿಗಳು ಹೇಳಿದಂಥ ವಾಕ್ಯ. ಏನಪ್ಪಾ ಅಂತಂದ್ರೆ, ನಾವು ಹದಿನೆಂಟು ಶಕ್ತಿಪೀಠಗಳು ನೋಡಬೇಕಾದ್ರೆ ಹದಿನೆಂಟು ಕ್ಷೇತ್ರಗಳಿಗೆ ಶಕ್ತಿಪೀಠಗಳಿಗೆ ಹೋಗಬೇಕು. ಅದರಲ್ಲಿ ನಮ್ಮ ದೇಶ ಬಿಟ್ಟು ಹೊರ ದೇಶದಲ್ಲೂ ನಾವು ಒಂದು ಶಕ್ತಿಪೀಠನ ನೋಡಲಿಕ್ಕೆ ಸಾಧ್ಯ. ಆದರೆ ಈ ಕ್ಷೇತ್ರಕ್ಕೆ ಬಂದಂಥ ಸಂದರ್ಭದಲ್ಲಿ ಹದಿನೆಂಟು ಶಕ್ತಿಪೀಠಗಳನ್ನು ನೋಡಿದಂಥ ಒಂದು ಸಂದರ್ಭ, ಆ ಭಾಗ್ಯ ಸೌಭಾಗ್ಯ ಸಿಗ್ತದೆ ಅಂತ ಒಂದು ನಂಬಿಕೆ ಅಘೋರಿಗಳ ಒಂದು ವಾಕ್ಯ. ಮತ್ತೆ ಪ್ರತಿನಿತ್ಯ ಸಂಜೆ ಆರು ಗಂಟೆ ಆರೂವರೆಯಿಂದ ಗಂಗಾರತಿ ಥರ ಉತ್ತರ ಭಾರತದಲ್ಲಿ ಏನು ಗಂಗಾರತಿ ನಡೀತದೋ ಅದೇ ರೀತಿ ಶ್ರೀಕೃಷ್ಣದಲ್ಲಿ ಗಂಗಾರತಿ ನಡೀತದೆ. ಆ ಗಂಗಾರತಿಯ ವಿಶೇಷತೆ ಏನಪ್ಪಾ ಅಂತಂದ್ರೆ, ಯಾರೇ ಏನೇ ಒಂದು ಸಮಸ್ಯೆ ಇದ್ರೂ ಸುಧಾ ಆ ಸಂದರ್ಭದಲ್ಲಿ ಮಂತ್ರಾಕ್ಷತೆ ಕೊಡ್ತಾರೆ, ಆ ಸಂಕಲ್ಪ ಮಾಡ್ತಾರೆ. ಸಂಕಲ್ಪ ಮಾಡಿ ಮಂತ್ರಾಕ್ಷತೆ ಕೊಟ್ಟ ಸಂದರ್ಭದಲ್ಲಿ ಒಂಬತ್ತು ಸುತ್ತು ಆ ದೇವಿಯ ಸುತ್ತ ಪ್ರದಕ್ಷಿಣೆ ಹಾಕಿ ಆ ಮಂತ್ರಾಕ್ಷತೆಯನ್ನು ದೇವಿಯ ಬಲಪಾದಕ್ಕೆ ಹಾಕಿ ತಮ್ಮ ಹಣೆಯನ್ನು ದೇವಿಯ ಪಾದಕ್ಕೆ ಅರ್ಪಿಸಿದ್ರೆ ಆ ದೇವಿಯ ಒಂದು ಆಶೀರ್ವಾದ ಸಿಗ್ತದೆ ಎಂದು ಒಂದು ಉದ್ದೇಶ.
ಅದು ಯಾವ ಸಂದರ್ಭದಲ್ಲಿ ನಡೆಯುತ್ತೆ ಸ್ವಾಮಿ?
ಪ್ರತಿನಿತ್ಯ ಸಂಜೆ ಆರೂವರೆಯ ಮೇಲೆ ನಡೆಯುವಂಥದ್ದು, ಆರೂವರೆಯಿಂದ ಏಳು ಗಂಟೆಯ ಅರ್ಧ ಗಂಟೆ ಸಂದರ್ಭದಲ್ಲಿ ನಡೆಯುವಂಥ ಒಂದು ಗಂಗಾರತಿ. ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಶ್ರೀ ಕ್ಷೇತ್ರದಲ್ಲಿ ಈ ಕ್ಷೇತ್ರ ಇಷ್ಟು ಪ್ರಬದ್ಮಾನದಲ್ಲಿ ಬೆಳೆಯೋಕ್ಕೆ ಕಾರಣ ಎರಡು ಸಾವಿರದ ಹತ್ತನೇ ಇಸ್ವಿಯಿಂದ ಹಿಂದೆ ಇದೊಂದು ತಿಪ್ಪೆಗುಂಡಿ, ಇದು ಯಾರು ಬೇಕಾದ್ರೂ ಕೇಳ್ಬೋದು. ಇವತ್ತು ತಿಪ್ಪೆಗುಂಡಿ ಹೋಗಿ ಈ ಚಿನ್ನದ ಗುಂಡಿಯಾಗಿ ಪರಿವರ್ತನೆ ಆಗ್ತದೆ. ಇವತ್ತು ನೋಡ್ತಾ ಇರ್ಬೋದು, ಸಾಗರೋಪಸಾಗರವಾಗಿ ಶ್ರೀ ಕ್ಷೇತ್ರಕ್ಕೆ ಜನಸಾಗರವೇ ಹರಿದು ಬಂದು ದೇವಿಯ ದರ್ಶನ ಮಾಡ್ತಾರಂತ ಒಂದು ಉದ್ದೇಶ. ಹದಿಮೂರು ವರ್ಷಗಳಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಪ್ರಸಿದ್ಧಿಯಾಗಿ ವಿಶ್ವದಲ್ಲಿ ವಿಖ್ಯಾತಿ ಹೊಂದ್ತಾ ಇರುವಂಥ ಕ್ಷೇತ್ರ ಅಂತ ಅನ್ಬೇಕಾದ್ರೆ ಆ ದೇವಿಯ ಒಂದು ಮಹಿಮೆ, ದೇವಿಯ ಒಂದು ಶಕ್ತಿ ಅಪಾರವಾಗಿರೋಕ್ಕೆ ಈ ಜನಸಾಗ ಈ ಜನಸಾಗರವೇ ಒಂದು ಸಾಕ್ಷಿಯಾಗಿರ್ಲಿಕ್ಕೆ ಸಾಧ್ಯ. ಈ ಕ್ಷೇತ್ರದಲ್ಲಿ ಈ ಮೂರ್ತಿ, ಈ ಕ್ಷೇತ್ರ ಇಷ್ಟು ಪ್ರಬಂಧ ಮಾಡೋಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಈ ಕ್ಷೇತ್ರದಲ್ಲಿ ಒಂದು ಸಿಕ್ಕಿದಂಥ ಒಂದು ಮೂರ್ತಿ, ಅದು ಎರಡು ಇಂಚು ಹತ್ರ ಎರಡು ಇಂಚು ಅಗಲ ಇರೋದು. ಅದು ಪ್ರತಿ ಭೀಮನ ಅಮಾವಾಸ್ಯೆಯಲ್ಲಿ ಮಾತ್ರ ಪ್ರತಿಯೊಬ್ಬರ ಭಕ್ತರಿಗೆ ಮುಕ್ತ ಅವಕಾಶವಾಗಿ ಯಾವುದೇ ಜಾತಿ ಧರ್ಮ ಹೊರತುಪಡಿಸಿ ಪ್ರತಿಯೊಬ್ಬರಿಗೂ ದರ್ಶನ ಮತ್ತು ಅಭಿಷೇಕಕ್ಕೆ ಕಾಲಾವಕಾಶ ನೀಡಲಾಗುವುದು. ಅದು ಮಧ್ಯರಾತ್ರಿ ಎರಡು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಬರೀ ಹನ್ನೆರಡು ಗಂಟೆಗಳ ಕಾಲ ನಡೆಯುವಂಥದ್ದು. ಈ ಕ್ಷೇತ್ರದಲ್ಲಿ ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಪವಾಡ ಶ್ರೀ ಬಸಪ್ಪನವರು, ಮೊದಲೊಬ್ಬರು ಬಸಪ್ಪನರಿದ್ರು, ಅವರು ಶಿವೈಕ್ಯರಾದರು. ಅದಾದ್ಮೇಲೆ ಎರಡನೇ ಬಸಪ್ಪನರು ಇರುವಂಥದ್ದು. ಹಲವಾರು ಪವಾಡಗಳನ್ನು ಮಾಡಿದಂಥವ್ರು ಇವರು ಅದೇ ರೀತಿ ಮಾಡ್ತಾ ಇರುವಂಥದ್ದು. ಏನಪ್ಪಾ ಅಂದ್ರೆ, ದೇವಸ್ಥಾನಗಳಿಗೆ ಅರ್ಚಕ ನೇಮಕ ಮಾಡೋದು, ದೇವಸ್ಥಾನಗಳಿಗೆ ಪೂಜೆ ಪೂಜಾರಿಗಳ ನೇಮಕ ಮಾಡೋದು, ದೇವಸ್ಥಾನಗಳಿಗೆ ಜಾಗ ತೋರಿಸುವಂಥದ್ದು, ಮತ್ತೆ ಯಾವುದೇ ಫ್ಯಾಕ್ಟ್ರಿಗಳಲ್ಲಿ ಅವ್ರು ಏನಾದ್ರು ಒಂದು ಸಮಸ್ಯೆ ಇದ್ರೆ ಆ ಸಮಸ್ಯೆಗೆ ಬಸಪ್ಪನವ್ರ ಕರ್ಕೋಗಿ ಪಾದಪೂಜೆ ಮಾಡುವಂಥದ್ದು, ಗೃಹ ಪ್ರವೇಶ ಮಾಡುವಂಥದ್ದು, ಮತ್ತೆ ಬಲಗಾಲಿಂದ ಹೊರ ಕೊಟ್ಟರೆ ಅವ್ರಿಗೆ ಏನೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ರೆ ಪರಿಹಾರ ಆಗುವಂಥದ್ದು, ಕುಡಿತ ಬಿಡಿಸುವಂಥ ಸಂದರ್ಭ ಆಗ್ಬೋದು. ಮತ್ತೆ ಅವ್ರಿಗೆ ಏನೇ ಒಂದು ಸಮಸ್ಯೆ ಇದ್ರೆ ಮಕ್ಕಳಾಗಲಿ ಅಂದ್ರೆ ತುಂಬಾ ಜನಕ್ಕೆ ಈ ಕ್ಷೇತ್ರದಲ್ಲಿ ಬಂದಂಥ ಸಂದರ್ಭದಲ್ಲಿ ದೇವಿಯ ಆಶೀರ್ವಾದ, ಬಸಪ್ಪನ ಆಶೀರ್ವಾದ ತುಂಬಾ ಜನಕ್ಕೆ ಮಕ್ಕಳಾಗಿರುವಂಥದ್ದು. ಆ ಮಕ್ಕಳಾದ್ಮೇಲೆ ಅವರು ಸುಲಿಗೆ ಕೊಡುವಂಥ ಸಂದರ್ಭ, ಮುಡಿ ಕೊಡುವಂಥ ಸಂದರ್ಭ ಇರುವಂಥದ್ದು ಶ್ರೀ ಕ್ಷೇತ್ರದಲ್ಲಿ. ಮತ್ತೆ ಅದರಲ್ಲಿ ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಪ್ರತಿನಿತ್ಯ ದಾಸೋಹ ನಡೆಯುವಂಥದ್ದು. ದಾಸೋಹದಲ್ಲಿ ನೋಡ್ಬೋದು, ಯಾವುದೇ ಸಮಯ ಸಂದರ್ಭವಿಲ್ಲ. ಈ ಕ್ಷೇತ್ರದಲ್ಲಿ ಬಂದಂಥ ಸಕಲ ಭಕ್ತಾದಿಗಳಿಗೂ ನಿತ್ಯ ನಿರಂತರ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ದಾಸೋಹ ನಡೆಯುವಂಥದ್ದು. ಬೆಳಗ್ಗೆಯಿಂದ ಸಂಜೆವರೆಗೂ, ರಾತ್ರಿವರೆಗೂ, ರಾತ್ರಿ ಹನ್ನೆರಡು ಗಂಟೆಗೆ ಬಂದರೂ ಶ್ರೀ ಕ್ಷೇತ್ರದಲ್ಲಿ ದಾಸೋಹ ಕೊಡುವಂಥ ಸಂದರ್ಭ. ಸಾವಿರಾರು ಲಕ್ಷಾಂತರ ಜನ ಬಂದರು ಭಕ್ತರು ಸುಧಾ ಶ್ರೀ ಕ್ಷೇತ್ರದಲ್ಲಿ ದಾಸೋಹ ಕೊಡುವಂಥ ಮತ್ತೊಂದು ಸಂದರ್ಭ. ಮತ್ತೆ ನಾವು ಇನ್ನೊಂದು ನೋಡ್ಬೋದು, ನಮ್ಮ ರಾಮ ಸೇತುವೆ ಕಲ್ಲು ನೋಡ್ಬೋದು. ಶ್ರೀ ಕ್ಷೇತ್ರದಲ್ಲಿ ದೇವಿಯ ಹಿಂಬದಿಯಲ್ಲಿ ಒಂದು ಆಂಜನೇಯನ ಒಂದು ಮೂರ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಕೆತ್ತಿರೋ ಮೂರ್ತಿಯೋ ಇಲ್ಲ ಉದ್ಭವ ಮೂರ್ತಿಯೋ ನಮ್ಗೆ ಗೊತ್ತಿಲ್ಲ. ಯಾರೋ ಭಕ್ತರು ತಗೊಬಂದು ಕೊಟ್ಟಿದಂಥ ಒಂದು ಸಂದರ್ಭ, ಅದು ಎತ್ತಿ ನಿಲ್ಲಿಸಿರೋದು.
ಹ್ಞೂ
ಆ ಜಾಗದಲ್ಲಿ ಪಕ್ಕದಲ್ಲೇ ಒಂದು ರಾಮ ಸೇತುವೆ ಕಲ್ಲೈತೆ. ಏನು ಶ್ರೀರಂಗ ಇದು ರಾಮೇಶ್ವರದಲ್ಲಿ ಶ್ರೀರಂಗ ಶ್ರೀರಂಗ ಇದಕ್ಕೆ ರಾಮೇಶ್ವರದಲ್ಲಿ ಶ್ರೀ ರಾಮೇಶ್ವರ ಕ್ಷೇತ್ರದಲ್ಲಿ ಸಮುದ್ರಕ್ಕೆ ಲಂಕಾಪಟ್ಟಣಕ್ಕೆ ಹೋಗಲು ತೇಲ್ತದೆ.
ಓ, ಅದು ತೇಲುತ್ತಾ ಸ್ವಾಮೀಜಿ ಅದು? ಹಾಂ ಹಾಂ
ಅದು ಹೋಗುವಂಥ ಸಂದರ್ಭದಲ್ಲಿ ಕಪಿ ಸೈನ್ಯ ಮತ್ತು ಆಂಜನೇಯ ಎಲ್ಲ ಸೇರಿ ಲಂಕಾಪಟ್ಟಣಕ್ಕೆ ಸೇತುವೆ ಕಟ್ಟುವಂಥ ಸಂದರ್ಭದಲ್ಲಿ ಅದರಲ್ಲಿ ಜಯರಾಮ್ ಶ್ರೀರಾಮ್ ಅಂತ ಆಂಜನೇಯ ಮತ್ತು ಕಪಿ ಸೈನ್ಯ ಮುಟ್ಟಿದಂಥ ಒಂದು ಕಲ್ಲು ಅಂತ ಹೇಳುವಂಥ ಒಂದು ಉಲ್ಲೇಖ ಇರುವಂಥದ್ದು.
ಹೌದು
ಆ ಕಲ್ಲು ಆ ನೀರಿನ ಮೇಲೆ ಅದರಲ್ಲಿ ಎರಡು ಮೂರು ಕಲ್ಲವೆ. ಆ ಕಲ್ಲು ಸುಮಾರು ಸರಿಸುಮಾರು ಒಂದು ಹತ್ತು ಕೆ ಜಿ ಇರುವಂಥ ಕಲ್ಲು ತೇಲ್ತದೆ, ಅರ್ಧ ಕೆ ಜಿ ಇರುವಂಥ ಕಲ್ಲೇ ಮುಳು ಮುಳುಗೋಯ್ತದೆ.
ಹೌದು ಹೌದು ಹೌದೌದು
ಅಂದರೆ ಅದು ರಾಮ ಮುಟ್ಟಿದಂಥ ಒಂದು ಕಲ್ಲು ಅಂತ, ಆಂಜನೇಯ ಮುಟ್ಟಿದಂಥ ಕಲ್ಲು ಅಂತ ಹೇಳುವಂಥ ಸಂದರ್ಭ. ಆದ್ದರಿಂದ ಸಕಲ ಭಕ್ತಾದಿಗಳು ಅವರೇ ಮುಟ್ಬೋದು, ಅವರೇ ನಮಸ್ಕಾರ ಮಾಡ್ಬೋದು, ಅವರೇ ತಮ್ಮ ತಲೆ ಮೇಲೆ ಅವ್ರು ಏನೇ ಒಂದು ಇಷ್ಟಾರ್ಥ ಸಿದ್ಧಿಗಳಿದ್ರೆ ಆ ತಲೆ ಮೇಲೆ ಇಟ್ಟು ಆಶೀರ್ವಾದ ಮಾಡ್ಕೊಳ್ಳುವಂಥ ಒಂದು ಸಂದರ್ಭ ಇದೆ. ನಾವು ರಾಮೇಶ್ವರಕ್ಕೆ ಹೋದ್ರೂ ಸುಧಾ ಆ ಕಲ್ಲು ಮುಟ್ಟಲಿಕ್ಕೆ ನಾವು ಮುಟ್ಟುವಂಗಿಲ್ಲ, ಅವ್ರು ಬೇರೆಯವ್ರು ಮುಟ್ತಾರೆ. ಮತ್ತು ಅಂತ ಇಂತಿಷ್ಟೇ ಅಂತ ಚಾರ್ಜ್ ಅಂತ ಇರ್ತದೆ.
ಹೌದು.
ಆದ್ದರಿಂದ ಅಂತ ಸಂದರ್ಭ ಇರ್ತದೆ. ಮತ್ತು ಈ ಕ್ಷೇತ್ರದಲ್ಲಿ ಯಾವುದೇ ಆದಂಥ ಒಂದು ಕಮರ್ಷಿಯಲ್ ಇಲ್ಲ. ನೀವು ಈ ಕ್ಷೇತ್ರದಲ್ಲಿ ಇದೊಂದು ಚಾಲೆಂಜ್ ಬೇಕಾದ್ರೆ ಎಲ್ಲೇ ಬಂದು, ಯಾವುದೇ ಜಾಗದಲ್ಲಿ ಬನ್ನಿ, ಯಾವುದೇ ಸಂದರ್ಭದಲ್ಲಿ ಬನ್ನಿ, ಎಲ್ಲೂ ಇಂತಿಷ್ಟೇ ಅಂತ ಒಂದು ನಿಗದಿ ಪಡುವಂಥ ಒಂದು ಸಂದರ್ಭ. ಅವ್ರ ಭಕ್ತಿ, ಆ ಭಕ್ತಿಯಿಂದ ನಡೆಯುವಂಥದ್ದು. ಈ ಕ್ಷೇತ್ರದಲ್ಲಿ ನಡೆಯುವಂಥ ದಾಸೋಹ ಸಕಲ ಭಕ್ತಾದಿಗಳಿಂದ ನಡೀತಾ ಇರುವಂಥ ಒಂದು ದಾಸೋಹ.
ಆ ದಾಸೋಹ ಹೆಂಗಪ್ಪ ಅಂತಂದರೆ ನಮ್ಮ ಸುತ್ತಮುತ್ತ ಹಳ್ಳಿಯರಾಗ್ಬೋದು, ನಮ್ಮ ಗ್ರಾಮಸ್ಥರೇ ಆಗ್ಬೋದು, ಅವ್ರು ಏನೇ ಒಂದು ಬೆಳೆದಂಥ ಅವ್ರ ಮನೆಯಲ್ಲಿ ಅವ್ರು ಏನಾರ ಸೌದೆ ಇದ್ರು ಸುಧಾ ಬನ್ನಿ ತಗೋಗಿ ಸೌದೆ ತಗೋಗಿ ಅಂತ ಹೇಳುವಂಥ ಒಂದು ಸಂದರ್ಭ. ಯಥೇಚ್ಛವಾಗಿ ಸೌದೆ ಇದೆ ತಗೋಗಿ ದಾಸೋಹ ಕಾಯ್ತದೆ, ಪ್ರತಿನಿತ್ಯ ದಾಸೋಹ ನಡೀತದೆ ಅನ್ನೋದು.
ಹೌದು
ಮತ್ತು ತರಕಾರಿ ಬೆಳೆದಿದ್ರೆ ಆ ತರಕಾರಿಗಳ ಮೊದಲನೇ ತರಕಾರಿ ತಗೊಬಂದು ಕ್ಷೇತ್ರಕ್ಕೆ ಕೊಡುವಂಥದ್ದು. ಅವ್ರು ಮಾರ್ಕೆಟ್ಗೆ ತಗೋಬೇಕಾದ್ರೆ ಮೊದಲನೇ ಒಂದಿಷ್ಟು ತರಕಾರಿ ಒಂದು ಐದು ಕೆ ಜಿನೋ ಹತ್ತು ಕೆ ಜಿನ ತರಕಾರಿ ಕೊಟ್ಬಿಟ್ಟು ಆಮೇಲೆ ಅನಂತರಕ್ಕೆ ಅವ್ರು ತ ಮಾರ್ಕೆಟ್ಗೆ ತರಕಾರಿ ತಗೋವಂಥದ್ದು, ಈ ಥರ ಇರುವಂಥದ್ದು. ಒಂದೇನಪ್ಪ ಅಂತಂದರೆ ನಂಬಿ ಬಂದರೆ ಖಂಡಿತ ಅವ್ರಿಗೆ ಯಶಸ್ಸು ಆಗೋದಂತೂ ಖಚಿತ. ನಾವೇನೇ ಮಾಡೋಕ್ಕೋದ್ರೂ ನಂಬಿಕೆ ಮುಖ್ಯ ಮನುಷ್ಯನಲ್ಲಿರೋದು.
ಹೌದು.
ನಂಬಿಕೆಯಿಂದ ಬರಬೇಕು. ನಂಬಿಕೆಯಿಂದ ಬೆಂಚ್ಕಲ್ ತಿಂದರೂ ಕಲ್ಸಕ್ಕರೆ ಆಯ್ತದೆ, ನಂಬಿಕೆ ಇಲ್ಲದೇ ಕಲ್ಸಕ್ಕರೆ ತಿಂದರೂ ಅದು ಬೆಂಚ್ಕಲ್ಲಾಗಕ್ಕೆ ಸಾಧ್ಯತೆ ಇರ್ತದೆ. ಆದ್ದರಿಂದ ನಂಬಿಯಿಂದ ಬಂದರೆ ಖಂಡಿತ ದೇವಿ ಅರಸಿ ಆರೈಸಿ ಆಶೀರ್ವದಿಸುವಂಥದ್ದು ಒಂದು ಸಂದರ್ಭ.
ಓಕೆ ಸ್ವಾಮೀಜಿ, ತುಂಬ ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು.
ಸ್ನೇಹಿತರೆ, ತುಂಬ ಪ್ರಸಿದ್ಧಿಯಾಗಿರ್ತಕ್ಕಂಥ ಕ್ಷೇತ್ರ, ಎಲ್ಲರೂ ಒಮ್ಮೆ ಭೇಟಿ ಕೊಡಿ. ಹಾಗೆಯೇ ಇನ್ನು ಮುಂದೆ ವಿಷಯಗಳಿದೆ, ವಿಡಿಯೋನ ನೋಡಿ, ಆ ವಿಷಯಗಳನ್ನು ಕೇಳಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಭಾನುವಾರ, ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ ಪೌರ್ಣಿಮೆಯಲ್ಲಿ ತುಂಬ ಭಕ್ತಾದಿಗಳು ಆಗಮಿಸ್ತಾರೆ. ನೀವು ಕೂಡ ಒಮ್ಮೆ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಸಲಹೆಯನ್ನು ಪಡೆದುಕೊಳ್ಳಿ. ಈ ಕ್ಷೇತ್ರದಲ್ಲಿ ತೆಂಗಿನಕಾಯಿಯನ್ನು ಕಟ್ಟುವಂಥದ್ದು ವಿಶೇಷತೆ ಇದೆ. ಆ ಒಂದು ವಿಶೇಷತೆಯನ್ನು ಅಲ್ಲಿ ಅರ್ಚಕರು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಅಮ್ಮನಿಗೆ ನಿಮ್ದು ಏನಿದೆ ಪ್ರಾಬ್ಲಮ್ ಎಲ್ಲ ಥರದ್ದು ಅಮ್ಮನಿಗೆ ನಿಮ್ಮ ಕಷ್ಟಗಳು ಏನವೆ ಎಲ್ಲ ಕೇಳ್ಕೊಂಡು ಒಂದೊಂದು ನಮಗೆ ಕಷ್ಟಗಳೆಲ್ಲ ಪರಿಹಾರ ಮಾಡುವ, ನಿನ್ಗೇನು ಬಂದು ನಾವು ಹರಕೆ ಒಪ್ಪಿಸ್ತೀವಿ ಅಂತ ಹೇಳ್ಕೊಂಡು ಅಮ್ಮನಿಗೆ ಇಲ್ಲಿ ಒಂದು ಸುತ್ತು ಅಲ್ಲಿ ಏಳು ಸುತ್ತು ಸುತ್ತಬಿಟ್ಟು ಕಟ್ಬಿಟ್ಟು ಹೋಗಿ ಅಮ್ಮ ನಿಮಗೆ ಎಲ್ಲ ಕಾರ್ಯನೂ ನೆರವೇರಿಸ್ತಾರೆ.
ಸ್ನೇಹಿತರೆ ನೋಡಿ, ಇವಾಗ ಇದು ರಾಮ ಸೇತುವೆ ಅಂತ ನಾವು ಇಲ್ಲಿ ರಾ ಶ್ರೀರಾಮೇಶ್ವರ ನೋಡ್ತೀವಲ್ಲ, ಅಲ್ಲಿ ನಾವು ಕಲ್ಲನ್ನು ಟಚ್ ಮಾಡೋಕೆ ಬಿಡಲ್ಲ. ಸೊ ಈ ಒಂದು ಕ್ಷೇತ್ರದಲ್ಲಿ ನಾವು ಈ ಥರ ನಾವೇನೇ ಎತ್ಬೋದು. ಬಟ್ ನೀರಲ್ಲಿ ಬಿಟ್ಟರೆ ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಇರ್ಬೋದು ಸರ್, ಬಟ್ ವೆಯ್ಟ್ ಇದೆಯಲ್ಲ, ನಾವು ಸಣ್ಣ ಕಲ್ಲು ಹಾಕಿದ್ರು ಕೂಡ ಹೋಗುತ್ತಲ್ವಾ.
ಹದಿನೈದು ಕೆ ಜಿ ಇದೆ ಅದು.
ಸೊ ಇದು ತೇಲ್ತಾ ಇದೆ. ಒಂದು ನಿಮಿಷ ಸರ್, ಒಂದು ನಿಮಿಷ ಎತ್ತಿರಂತೆ. ನೋಡಿ ಸ್ನೇಹಿತರೆ, ತೇಲ್ತಾ ಇದೆ ಸರ್. ಓಕೆ, ನೀವು ಮಾಡಿ ಸರ್ ಇವಾಗ. ಹಾಂ ಸರ್, ಹೇಗಿದೆ? ತೂಕ ಇದೆ. ಹಾಂ, ನೀರಲ್ಲಿ ಬಿಟ್ಟರೆ ತೇಲ್ತಾ ಇದೆ, ಹೌದಾ? ಕರೆಕ್ಟ್. ಹ್ಞೂ, ಮೇಡಮ್ ಅವ್ರು ಎತ್ತಾರೆ ಈಗ. ಹಾಂ, ಓಕೆ, ಸೂಪರ್ ಬಿಡಿ. ಸಿಟಿ ಹುಡುಗಿಯರು ಕೂಡ ಈ ಥರ ನೋಡೋಣ ಅಂತ. ಹಾಂ, ತೂಕ ಇದೆಯಾ? Okay okay. ಈಗ ನಮ್ಮ ಮನೆಯವರು ಎತ್ತಾರೆ. ಜೊತೆ ತೂಕ ಇದೆ ನೋಡಿ, ತೂಕ ಇದೆಯಾ? ಹ್ಞೂ. ಸೊ ತೂಕ ಇರೋಂಥ ಕಲ್ಲು ಅಲ್ಲಿ ತೇಲ್ತಾ ಇದೆ. ಕೈ ಬಿಡಿ, ಕೈ ಬಿಡಿ ಇವಾಗ, ಕೈ ಬಿಡಿ. ನೋಡಿ ಸ್ನೇಹಿತರೆ, ಕಲ್ಲು ತೇಲ್ತಾ ಇದೆ.
ಹ್ಞೂ ನಮಸ್ಕಾರ, ಎಲ್ಲಿಂದ ಬಂದಿರೋದು?
ನಮಸ್ತೆ ಸರ್. ಸರ್, ನಾವು ಮೈಸೂರಿಂದ ಬಂದಿರೋದು.
ಹಾಂ
ನಮಗೆ ನಾವು ತುಂಬ ಫೇಸ್ಬುಕ್ಕಿಂದ ನೋಡಿದಾಗ ಅದರಿಂದ ತುಂಬ ನಮಗೆ ದೇವ್ರ ಮೇಲೆ ನಂಬಿಕೆ ಇರೋದ್ರಿಂದ ನಾವೇನು ಮಾಡಿದ್ವಿ, ತುಂಬ ಜನ ಹೇಳ್ತಾಯಿದ್ರು ನಮಗೆ ಈ ಥರ ದೇವಸ್ಥಾನಕ್ಕೆ ಬಂದರೆ ಈ ಥರ ಒಳ್ಳೇದಾಗುತ್ತೆ, ಮತ್ತು ಬಂದೊಂದು ಸಲ ಹೋದರೆ ನಮಗೆ ಆದಮೇಲೆ ಈ ಥರ ದೇವ್ರನ್ನ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ನಮಗೆ ಒಂದು ನಂಬಿಕೆ ಬಂತು.
ಹಾಂ ಹ್ಞೂ
ಆದರೆ ತುಂಬ ಇಲ್ಲಿ ಬಂದು ನೋಡಿದ್ಮೇಲೆ ನಮಗೆ ತುಂಬ ದೇವ್ರ ದರ್ಶನ ನೋಡಿದ್ಮೇಲೆ ಜನಗಳು ನೋಡಿದಾಗ ತುಂಬ ಪಾರ್ಕಿಂಗಲ್ಲೇ ಗೊತ್ತಾಗುತ್ತೆ ನಮಗೆ ಎಷ್ಟು ಶ್ರದ್ಧೆ ಮತ್ತು ಎಷ್ಟು ಭಕ್ತಿ ಇದೆ ಅಂತ ನಮಗೆ ದೇವಸ್ಥಾನ ನೋಡಿದಾಗಲೇ ಗೊತ್ತಾಯಿತು.
ಗೊತ್ತಾಗ್ತಾ ಇದೆ ನಿಮಗೆ. ಹೌದು ಹೌದು.
ಅದನ್ನು ನಾವು ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆ ದೇವ್ರು ಒಳ್ಳೇದು ಮಾಡಿದ್ರೆ ಖಂಡಿತ ನಾವು ಮತ್ತೆ ಬಂದು ಫ್ಯಾಮಿಲಿ ಎಲ್ಲ ಬಂದು ಮತ್ತೆ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ ಅಂತ ನಾವು ಕೇಳ್ಕೊತೀವಿ.
Thank you sir. ಸ್ನೇಹಿತರೆ, ಈಗ ಇವ್ರದ್ದು ಅನುಭವನ ಕೇಳೋಣ. ಸರ್ ಎಲ್ಲಿಂದ? ನಮಸ್ಕಾರ ಸರ್, ಎಲ್ಲಿಂದ ಬಂದಿದ್ದು?
ನಮಸ್ಕಾರ ಸರ್, ಚನ್ನಪಟ್ಟಣದಿಂದ ಬರ್ತಾ ಇರೋದು
ಹಾಂ ಹಾಂ ಎಷ್ಟನೇ ಸಲ ಬರ್ತಾಯಿದ್ದೀರಾ ನೀವೀಗ?
ಸರ್. ಇದು ನಾಲ್ಕನೇ ಸಲ ಬರ್ತಾ ಇದೀವಿ ಸರ್.
ಹಾಂ, ನಿಮಗೆ ಏನು ಅನಿಸ್ತಾ ಇದೆ ಈ ಒಂದು ದರ್ಶನ ಮಾಡಿ, ಅಥವಾ ಮುಂಚೆ ಬಂದು ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಸಾಲ್ವ್ ಆಗಿದೆಯಾ?
ಹೌದು ಸರ್.
ಎಲ್ಲಿಂದ ಬಂದಿರಾ ನೀವು?
ರಾಮನಗರದಿಂದ.
ರಾಮನಗರದಿಂದ. ಎಷ್ಟನೇ ಸಲ?
ಮೊದಲನೇ ಸಲ ಬಂದಿರೋದು.
ಏನು ಅಂದ್ಕೊಂಡಿದ್ರಿ ನೀವು?
ಏನು ಅನ್ಕೊಂಡಿಲ್ಲ, ನೋಡ್ಬೇಕು ಅಂತ ಬಂದಿದ್ದು ಅಷ್ಟೇ.
ಹೌದಾ, ಓಕೆ ಓಕೆ, thank you, ಒಳ್ಳೇದಾಗಲಿ ನಿಮಗೆ. ಓಕೆ ಹಾಂ ಸರ್ ನಮಸ್ಕಾರ, ಎಲ್ಲಿಂದ ಬಂದಿದ್ದು ನೀವು?
ನಮಸ್ಕಾರ ಸರ್. ಸರ್, ಬೆಂಗಳೂರಿಂದ.
ಹಾಂ, ಯಾರು ಹೇಳಿದ್ರು ನಿಮಗೆ ಇಲ್ಲಿ ಈ ದೇವಸ್ಥಾನದ ಬಗ್ಗೆ?
ಸರ್, ಹಿಂಗೆ ಯೂಟ್ಯೂಬಲ್ಲಿ ಅಲ್ಲಿ ನೋಡ್ತಾ ಇದ್ವಿ, ನೋಡ್ಬೇಕಂತ ತುಂಬ ಆಸೆ ಇತ್ತು ಸುಮಾರು ವರ್ಷದಿಂದ.
ಓಕೆ, ಹ್ಞೂ
ಈಗ ಆನ್ the way ಇಲ್ಲೆಲ್ಲ ಹೋಗಿದ್ವಿ, ಹಂಗೆ ಚನ್ನಪಟ್ಟಣ ಇಲ್ಲೆಲ್ಲ ಬಂದಿದ್ವಿ.
ಹಾಂ
ಒಂದ್ಸರಿ ವಿಸಿಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ ಸರ್.
ಹಾಂ, ಮತ್ತು ನೀವು ಏನು ಅಂದ್ಕೊಂಡಿದ್ದೀರಾ?
ಇಲ್ಲ ಸರ್, ಏನೂ ಅಂದ್ಕೊಂಡಿಲ್ಲ, ಜಸ್ಟ್ ನೋಡೋಣ ಅಂತ ಬಂದಿದ್ದೀವಿ. ನೆಕ್ಸ್ಟ್ ಟೈಮ್ ನೋಡೋಣ ಸರ್, ಇದು ಮಾಡಿ.
ಹಾಂ, okay okay sir, thank you.
Okay, thank you.
ನೋಡಿ ಸ್ನೇಹಿತರೆ, ನಮ್ಮ ಸ್ನೇಹಿತರಾದಂಥ ಕಿರಣ್ ಅವ್ರು ಸಿಕ್ಕಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ ಇವರು ಈ ದೇವಿ ದರ್ಶನ ಮಾಡಲಿಕ್ಕೆ. ಸರ್ ನಮಸ್ಕಾರ ಸರ್, ಎಲ್ಲಿಂದ ಬಂದಿದ್ದು ನೀವು?
ನಮಸ್ಕಾರ ಸರ್. ಸರ್, ನಾವು ಹಾವೇರಿ ಜಿಲ್ಲೆ ಸೀಗೇಳಿ ಗ್ರಾಮದಿಂದ ಬಂದಿರೋದು.
ಓಹೋ,
ಇಲ್ಲಿಂದ ಸುಮಾರಾಗಿ ಒಂದು ನಾಲ್ಕುನೂರು ಕಿಲೋಮೀಟರ್ ಹಿಂದೆ ಇದೆ.
ನಿಮ್ಮ ಕುಟುಂಬನ ಇವರೆಲ್ಲರೂ?
ಹೌದು ಸರ್. ಇವ್ರ ಅಣ್ಣ, ಅತ್ತಿಗೆ, ನಮ್ಮ ವೈಫು.
ಓಕೆ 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 ಓಕೆ
ಸರ್, ನಾವು ಬೆಂಗಳೂರಲ್ಲಿ ಕೆಲಸ ಮಾಡೋದು.
ಹ್ಞೂ
ಬಟ್ ಈ ಅಮ್ಮನವ್ರ ದೇವಸ್ಥಾನದ ಬಗ್ಗೆ ತುಂಬ ಕೇಳಿದ್ವಿ ರೀಲ್ಸಲ್ಲಿ ಹಾಗೂ ಯೂಟ್ಯೂಬಲ್ಲಿ.
ಹೌದು
ಇಲ್ಲಿ ಮೊದಲೇ ಬಂದ್ಬಿಟ್ಟು ಮೇನ್ ಬಂದ್ಬಿಟ್ಟು ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ ಇದೆ. ಅಲ್ಲಿ ಭಕ್ತಾದಿಗಳೆಲ್ಲರೂ ತಮ್ಮ ಸನ್ನಿಧಾನದಿಂದ ಅವರ ಆಶೀರ್ವಾದ ಪಡ್ಕೊಂಡು ಹಾಗೆ ಹಿಂದ್ಗಡೆ ಬಂದರೆ ಇಲ್ಲಿ ರಾಮ ಸೇತುವೆಯಿಂದ ಬಂದಂಥ ಒಂದು ಕಲ್ಲಿದೆ.
ಹೌದು ಹೌದು
ರಾಮೇಶ್ವರದಲ್ಲಿ ಅಲ್ಲಿ ಆ ಕಲ್ಲನ್ನು ಮುಟ್ಟೋಕ್ಕೂ ಬಿಡೋದಿಲ್ಲ. ಬಟ್ ಇಲ್ಲಿ ಏನಂದ್ರೆ ವಿಶೇಷತೆ, ಎಲ್ಲರೂ ಮುಟ್ಟಿ ಎತ್ತಿ ನೋಡ್ಬೋದು.
ಹೌದು
ಅವ್ರಿಗೇನೇ ಅನ್ಕೊಂಡಿದ್ದಾದ್ರೂ ಹೇಳುತ್ತೆ, ಆಮೇಲೆ ಅದು ತೇಲುತ್ತೆ.
ಹೌದು.
ಅದ್ರ ಹಿಂದ್ಗಡೆ ಹಾಗೆ ಬಂದ್ಬಿಟ್ರೆ ಒಂದು ಕಲ್ಲಿನಲ್ಲಿ ಅದು ಕಾಯಿನನ್ನು ಅಂಟಿಸೋ ಕಾರ್ಯಕ್ರಮ ಇದೆ. ಅದು ಅವ್ರ ಭಕ್ತಿ ಒಳಗಡೆ ಏನಾದರೂ ಅನ್ಕೊಂಡು ಮುಟ್ಸಿದ್ರೆ ಅದು ಅಂಟುತ್ತೆ, ಇಲ್ಲ ಅಂದ್ರೆ ಕೆಳಗಡೆ ಬೀಳುತ್ತೆ.
ಆಂಜನೇಯ ಸ್ವಾಮಿದು ಕಲ್ಲದು.
ಹಾಗೆ ಇನ್ನೊಂದು ಇಲ್ಲಿ ಬಸಪ್ಪನವ್ರು ಅಂತಂದು ತುಂಬಾ ಫೇಮಸ್ಸು. ಏನೇ ಕೇಳ್ಕೊಂಡಿದ್ದು ಅವ್ರಿಗೆ ಬೇಕಾಗಿದ್ರು ಅದು ತನ್ನ ಬಲಗಾಲನ್ನು ಕೊಡುತ್ತೆ, ಇಲ್ಲ ಅಂದ್ರೆ ಎಡಗಾಲ್ ಕೊಟ್ಟರೆ ತುಂಬಾ ಲೇಟಾಗಿ ಆಗುತ್ತೆ.
Okay
ಆಗುತ್ತೆ, ಏನೇ ಅನ್ಕೊಂಡ್ರೆ ಆಗುತ್ತೆ, ಸ್ವಲ್ಪ ಲೇಟಾಗಿ ಆಗುತ್ತೆ.
okay
ಇದೇ ಇಲ್ಲಿಯ ವಿಶೇಷತೆ. ಅದಕ್ಕೆ ಈ ಚಾಮುಂಡೇಶ್ವರಿ ಅಮ್ಮನವ್ರ ದೇವಸ್ಥಾನ ಚಾಮುಂಡೇಶ್ವರಿ ಬಸಪ್ಪನವರ ಸನ್ನಿಧಾನ ಎಂದು ಕರೀತಾರೆ.
okay sir, thank you.
Thank you.
ಹೇಳಿ ಅಮ್ಮ.
ಈ ತಾಯಿ ಹತ್ರ ಬಂದು ನಾವು ಅಂದ್ಕೊಂಡಿದ್ದಾಗಿದೆ.
ಹ್ಞೂ
ನಾನು ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀನಿ.
ಹಾಂ
ಊರಿಗೆ ಬಂದಾಗೇನೆ ಇಲ್ಲಿ ಬಂದು ಹೋಗ್ಬೇಕಂತ ಜ್ಞಾನ ಎಳೀತಿರ್ತದೆ.
ಹ್ಞೂ
ನನ್ನ ಮಗಳದೇನೋ ಒಂದು ಹರಕೆ ಇದೆ, ಅದಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ತಾಯಿ ಮಾಡಿಕೊಡ್ತಾಳೆ ಅಂದ್ಕೊಂಡಿದ್ದ ಅಂತ ನಂಗೆ ನಂಬಿಕೆ ಇದೆ.
ಹ್ಞೂ Okay, thank you.
ಕೈ ಕೆಳಗೆ ಮಾಡ್ದಮ್ಮ.
ಕೆಲಸ ಆಗುತ್ತೆ ಅಂತ ಹೇಳಿದ್ರೆ ಬಲಗಾಲ ಕೊಡುತ್ತಾ. ಹಾಂ, ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ಕೆಲಸ ಆಗುತ್ತೆ ಅಂತ ಹೇಳಿದ್ರೆ ಈ ರೀತಿ ಬಲಗಾಲನ್ನು ಸ್ವಾಮಿ ಈ ಥರ ಇಡ್ತಾರೆ.
ಕುತ್ಕೊಂಡು ಕೇಳಿ,
ಹ್ಞೂ
ಕುತ್ಕೊಳ್ಳಮ್ಮ. ಅಮ್ಮ, ಕುತ್ಕೊಂಡು ಕೈ ಮಾಡ್ಬೇಕಮ್ಮ ನಿಮ್ಮ ಸಮಸ್ಯೆ.
ಬರ್ರಿ ಬರ್ರಿ ಎಲ್ಲ.
ಹ್ಞೂ ಇದೆಲ್ಲ ಬಿಚ್ಚಲ್ಲ, ಚೇಂಜ್ ಎಲ್ಲ ಬಿಚ್ಚಲ್ಲ.
ಏನು ಮಾಡಲ್ಲ, ಹೋಗು ಹೋಗು.
ಬಾಬಾ, ನೀನೇ ಕೊಡ್ದೆ. ಏನು ಮಾಡಲ್ಲ, ಅದು ಏನು ಮಾಡಲ್ಲ. ಇಲ್ಲಿ ನೋಡಿ, ಮುಖ ಮುಟ್ಬೇಡಿ, ಪಾದ ನಮಸ್ಕಾರ ಮಾಡ್ಕೊಳ್ಳಿ. ನಿಂಗೆ ಹೋಗ ಪುಷ್ಪ, ನಿಂಗೆ ಕೊಟ್ಟು ಕೇಳು, ಕೊಡಿ. ಬಾಮ್ಮ ಬಾಮ್ಮ, ಕೊಟ್ಟಿ ಅಣ್ಣ. ನಮಸ್ಕಾರ ಮಾಡ್ಕೊಂಡು, ನಮಸ್ಕಾರ ಮಾಡ್ಕೊ ಎದ್ರೊಳಗಣ. ಬಾಮ್ಮ, ನಮಸ್ಕಾರ ಮಾಡ್ಕೊಂಡು
ನೋಡ್ದಾ?
ಬನ್ನಿ ಅಣ್ಣ, ಬನ್ನಿ ಅಮ್ಮ, ಬರ್ತಾ ಇರ್ಬೇಕು, ಬನ್ನಿ.
ನಾ ನೀನು ಮುಟ್ತೀಯಾ? ಮುಟ್ಟುವಂತೆ.
ಬರ್ತಾ ಇರ್ಬೇಕು, ಬನ್ನಿ ಬನ್ನಿ ಬನ್ನಿ. ಪಾದ ಇಲ್ಲ, ಪಾದ ಪಾದ ನಮಸ್ಕಾರ ಮಾಡ್ಕೋಬೇಕು ಅಷ್ಟೇ. ಬರ್ತಾ ಪ್ರದಕ್ಷಿಣೆ ಬರ್ತಾರೆ ಜನ ಇದ್ದಾರೆ, ಬನ್ನಿ.
ಹಾಂ ಸರ್ ನಮಸ್ಕಾರ ಸರ್, ಎಲ್ಲಿಂದ ಬಂದಿರೋದು?
ಸರ್, ನಾವು ಚನ್ನಪಟ್ಟಣ ದೊಡ್ಡಮಳೂರಿಂದ ಬಂದಿರೋದು.
ಹಾಂ, ಇಲ್ಲೇ ವಿಶೇಷತೆಯನ್ನು ನಿಮಗೆ ಸಾಕಷ್ಟು ಗೊತ್ತಿರುತ್ತೆ ಅನ್ಸುತ್ತೆ.
ಹೌದು ಹೌದು, ಈ ಊರಲ್ಲಿ ಸಡನ್ನಾಗಿ ತಾಯಿ ನೆಲೆ ಊರಿ ತುಂಬ ಜನಕ್ಕೆ ಒಳ್ಳೇದು ಮಾಡುತ್ತೆ.
ಹಾಂ ಹೇಳಿ.
ಇಲ್ಲಿ ನಾವು ಒಳ್ಳೇದಂತ ಹೇಳೋಕ್ಕಿಂತ ಬಂದು ಅವರೇ ಹೋದ್ರೆ ಇನ್ನೂ ಒಳ್ಳೇದು. ನಾವು ಹೇಳಿ ಕೇಳಿ ಬರೋದಕ್ಕಿಂತ ಅವರೇ ಬಂದು ಒಂದು ಅನುಭವ ತಗೊಂಡ್ರೆ ಅವ್ರಿಗೆ ಇನ್ನೂ ಒಳ್ಳೇದು.
ಹೌದು ಹೌದು
ಈಗ ಏನೋ ಯೂಟ್ಯೂಬಲ್ಲಿ ಸುಳ್ಳು ಹೇಳ್ತಾರೆ, ಅದು ಇದು ಅಂತ ಹೇಳ್ತಾರೆ. ಬಂದು ಅವರೇ ಒಂದು ಎಕ್ಸ್ಪೀರಿಯೆನ್ಸ್ ತಗೊಂಡ್ರೆ ಏನು ಅದಕ್ಕೇನು ಮೋಸ ಇಲ್ಲ.
ಹ್ಞೂ
ತಾಯಿ ಎಲ್ಲರಿಗೂ ಒಳ್ಳೇದು ಮಾಡ್ತದೆ. ನಂಬಿರುವಂಥ ಭಕ್ತರಿಗೆ ಯಾವತ್ತೇನು ಕೈ ಬಿಡೋದಿಲ್ಲ. ಇಲ್ಲಿರೂ ಅಷ್ಟೇ, ಯಾವುದೇ ಅರ್ಚಕರಾಗಲಿ ಇನ್ನೊಂದಾಗಲಿ ಮೋಸ ಅನ್ನೋದೇ ಆಗಲಿ ಇನ್ನೊಂದು ಏನೂ ಇಲ್ಲ. ಬಂದು ನಿಮ್ಮ ಸ್ವಂತ ಅನುಭವ ತಗೊಳ್ಳಿ, ಯಾಕಂದ್ರೆ ನಾವು ತಗೊಂಡಿರೋದಕ್ಕೆ ನಾವು ಹೇಳ್ತಾ ಇರೋದು.
ಹೌದು.
ಈ ಒಂದು ತಾಯಿ ದರ್ಶನ ಬಂದು ಪಡ್ಕೊಂಡು ನೀವೊಂದು ಜೀವನಕ್ಕೆ ಒಳ್ಳೆಯ ದಾರಿನ ಹುಡುಕೋಬೇಕು ಅನ್ನೋದು ನಮ್ಮ ಆಸೆ.
Okay sir, thank you. ಹಾಂ,
Samartha Gowda Y.
O good. ಏನು ಮಾಡ್ತೀರ?
ನಮ್ಮಮ್ಮ ನಮ್ಮಮ್ಮ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ರು.
ಹಾಂ,
ನಮ್ಮಮ್ಮನ ಯೂಟ್ಯೂಬ್ ಚಾನಲ್ ಹೆಸರು ಪವಿತ್ರ ಯೋಗೇಶ್ ಕನ್ನಡ ವ್ಲಾಗ್.
ಓ ವೆರಿ ಗುಡ್. ಏನು ಮಾಡ್ತಾರೆ ನಿಮ್ಮಮ್ಮ?
ವೀಡಿಯೋಸ್ಗಳು.
ಅಲ್ಲ, ಏನು ವಿಡಿಯೋ ಮಾಡ್ತಾರೆ ನಿಮ್ಮಮ್ಮ?
Daily
Oh okay okay super, thank you sir. ನಮಸ್ಕಾರ, ಎಲ್ಲಿಂದ ಬಂದ್ರಿ ಸರ್?
ನಾವು ಬೆಂಗಳೂರಿಂದ ಬಂದಿರೋದು.
ಹಾಂ, ಎಷ್ಟನೇ ಸಲ ಬರ್ತಿರೋದು?
ನಾನು ಎರಡನೇ ಸಲ, ನಮ್ಮ ಫ್ಯಾಮಿಲಿ ಕರ್ಕೊಂಡು ಈಗ ಮೊದಲನೇ ಸಲ ಇವ್ರನ್ನ ಕರ್ಕೊಂಡು.
ಏನು ಅಂದ್ಕೊಂಡಿದ್ರಿ, ಹೇಗಿದೆ ದೇವಸ್ಥಾನದ ದರ್ಶನ ಆಯಿತಾ?
ದರ್ಶನ ಚೆನ್ನಾಗಿದೆ. ಅದು ದೇವ್ರು ನೋಡೋಕ್ಕೆ ತುಂಬ ಚೆನ್ನಾಗಿದೆಯಲ್ಲ, ಅದಕ್ಕೋಸ್ಕರ ಹುಡ್ಕೊಂಡ್ ಬಂದಿದ್ವಿ.
ಹ್ಞೂ
ಖುಷಿ ಆಯಿತು. ಮನೆಯವ್ರು ನೋಡಿರಲಿಲ್ಲ, ಮನೆಯವ್ರೆಲ್ಲ ಕರ್ಕೊಂಡ್ಬಂದ್ವಿ.
ಓಕೆ.
ಚೆನ್ನಾಗಿದೆ ದೇವಸ್ಥಾನ. ಆ ಚಾಮುಂಡೇಶ್ವರಿ ವಿಗ್ರಹ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಓಪನ್ ಏರಿಯಾದ್ರಿಂದ ವಿಗ್ರಹನ ನೋಡ್ತಾನೆ ಇರೋಣ ಅನ್ಸುತ್ತೆ.
ಹೌದು.
ತಾಯಿ ಮುದ್ದಾಗಿದ್ದಾಳೆ. ತುಂಬಾ ಭಕ್ತರು ಬರೋದ್ರಿಂದ ನಾವು ಇಲ್ಲಿ ವಿಶೇಷವಾಗಿದೆ ಅಂತ ಕೇಳ್ಬಿಟ್ಟು ನಾವು ನೋಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ನಮ್ಮೆಲ್ರಿಗೂ ಒಳ್ಳೇದಾದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲಾ ಕಡೆಯಿಂದ ತುಂಬಾ ಜನ ಬರ್ತಾ ಇದಾರೆ. ನಮಗೂ ಖುಷಿ ಆಯ್ತು ಬಂದಿದ್ದಕ್ಕೆ.
ಇನ್ನೂ ಹೆಚ್ಚು ಅಭಿವೃದ್ಧಿ ಹೊಂದಲಿ ದೇವಸ್ಥಾನ.
ಇನ್ನು ಎಲ್ಲ ದೇವಸ್ಥಾನ ಇನ್ನೂ ಚೆನ್ನಾಗಾಗ್ಲಿ, ನಮಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ.
ಹಾಂ, okay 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 thank you.
ಸ್ನೇಹಿತರೆ, ಎಲ್ಲರಿಗೂ ಕೂಡ ಸಮಸ್ಯೆಗಳು ಕಷ್ಟಗಳು ಬರ್ತಕ್ಕಂಥ ಸಹಜ. ಸೊ ಈ ಒಂದು ಕ್ಷೇತ್ರಕ್ಕೆ ಬಂದು ಈ ರೀತಿ ತೆಂಗಿನಕಾಯನ್ನು ಕಟ್ಟಿ ನಾವೇನಾದರೂ ಕಷ್ಟದಲ್ಲಿ ಸಿಲುಕಿಕೊಂಡಿರ್ತಕ್ಕಂಥ ಸಂದರ್ಭವನ್ನು ಅಂದ್ಕೊಂಡು ಮನಸ್ಸಲ್ಲಿ ಸಕ್ಸಸ್ ಮಾಡು ತಾಯಿ, ನೆರವೇರಿಸು ಅಂತ ಕೇಳಿಕೊಂಡಾಗ ಖಂಡಿತವಾಗ್ಲೂ ಕೂಡ ನೆರವೇರುತ್ತೆ. ಹಾಗೆಯೇ ಸಾಕಷ್ಟು ಉದಾಹರಣೆಗಳಿದೆ. ಸೊ ನೀವು ಕೂಡ ಒಮ್ಮೆ ಭೇಟಿ ಕೊಡಿ, ಈ ಒಂದು ಪಂಚಲೋಹದ ತಾಯಿ ವಿಗ್ರಹವನ್ನು ಒಮ್ಮೆ ವೀಕ್ಷಣೆ ಮಾಡಿ ಆಶೀರ್ವಾದವನ್ನು ಪಡೆದುಕೊಳ್ಳಿ.
ಆ ಕಡೆಯಿಂದ ಒಂದು ಮಣ್ಣು ಮಂಗಳಾರತಿ ತಗೊಂಡು ಬರ್ತಾ ಇರ್ಬೇಕು.
ಬನ್ನಿ ಬನ್ನಿ ಬನ್ನಿ.
ಆ ಕಡೆಯಿಂದ ಬನ್ನಿ, ಈಗ ಬರೋರು ಆ ಕಡೆಯಿಂದ ಬನ್ನಿ.
ನಾವು ಈ ಕ್ಷೇತ್ರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ತುಮಕೂರಿನ ಕಡೆಯವರು ದೇವಸ್ಥಾನ ಓಪನಿಂಗ್ ಸೆರೆಮನಿಗೆ ಈ ಒಂದು ಬಸಪ್ಪನನ್ನು ಕಳಿಸ್ಕೊಡಿ ಅಂತ ಹೇಳಿ ಕೇಳಿಕೊಂಡು ಸ್ವಾಮೀಜಿಯವ್ರನ್ನ ಕೇಳ್ಕೊತಾ ಇದ್ರು.
ಒಂದು ಡೇಟು ಬರ್ತದೆ. ನೀವು ಹೇಳ್ದಲ್ಲ, ನಿಜವಾಗ್ಲೂ ಈ ಎಲ್ಲಮ್ಮನಾಣೆಗೂ ನಿಮ್ದು ಅದೃಷ್ಟ. ಬರೋ ಟೈಮ್ ಇತ್ತು ಏನಿತ್ತು ಗೊತ್ತಿಲ್ಲ, ಒಟ್ಟ ಇವತ್ತು ಅದೃಷ್ಟ ನೋಡಿ.
ಸೊ ಆ ಒಂದು ಸಂದರ್ಭದಲ್ಲಿ ಸ್ವಾಮೀಜಿಯವರು ಮಾತಾಡ್ತಕ್ಕಂಥ ಸಂದರ್ಭ
ಯಾವ ಡೇಟ್ ಅದುವೆ ಇಲ್ಲಿ ಅಲ್ಲಿ ಡೇಟು ರೌಂಡ್ ಅಪ್ ಮಾಡಿ ಇಟ್ಟಿರೋದು.
ಇದು ಬಸವಣ್ಣನ ಕಳ್ಸೋದಕ್ಕೆ ಸ್ವಾಮಿ. ಓಕೆ.
ನಮಗೆ ಹಾಗೂ ನಮ್ಮ ಕುಟುಂಬಕ್ಕೆ ಆಶೀರ್ವಾದ ನೀಡಿದಂಥ ಅಲ್ಲಿಯ ಸ್ವಾಮೀಜಿಯವರಿಗೆ ನಮ್ಮ ಕುಟುಂಬದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.
ಚಾಮುಂಡೇಶ್ವರಿ ಆಶೀರ್ವಾದ ಇರಲಿ.
ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ಗೌಡಗೆರೆ ಚಾಮುಂಡೇಶ್ವರಿ ಬಸಪ್ಪನವರ ಕ್ಷೇತ್ರ, ಚನ್ನಪಟ್ಟಣ ತಾಲೂಕು, ತುಂಬಾ ವಿಶೇಷವಾದಂಥ ಕ್ಷೇತ್ರ. ಇಲ್ಲಿಗೆ ಒಮ್ಮೆ ಭೇಟಿ ಕೊಡಿ, ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಹಾಗೆಯೇ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ಸ್ನೇಹಜೀವಿ ಮಂಜೇಗೌಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.